ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾನು ಒಂದು ಪ್ಲ್ಯಾನ್ ಅಪ್ರೂವಲ್ ಮಾಡಿ ಆ ಮನೆ ಕೆಲಸ ನಡೀತಾ ಇತ್ತು, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ಅವ್ರ ಪಾಪ ಅವರು ಲೈಫ್ ಟೈಮ್ ಕೂಡಿಟ್ಟಿರೋ ಅಂಥ ಹಣನ ಆ ಮನೆ ಮೇಲೆ ಕನಸು ಅವ್ರಿಗೆ, ನಮ್ಮ ಮನೆ ಈಗ ಬರಬೇಕು, ನಮ್ಮ ಮಕ್ಕಳಿಗೆ ಬೆಡ್ರೂಮ್ ಈ ಥರ ಇರಬೇಕು, ಅಡುಗೆ ಮನೆ ಈ ಥರ ಇರಬೇಕು, ಹಾಲ್ ಲಿವಿಂಗ್ ರೂಮ್ ಈ ಥರ ಇರಬೇಕು ಅಂತ ಅವರ ಕನಸೇನಿತ್ತು ಆ ಕನಸನ್ನು ಆ ಮನೆ ಮೇಲೆ ಎಫೆಕ್ಟ್ ಹಾಕಿ ಅದನ್ನು ರೂಪುಗೊಳ್ತಾ ಇತ್ತು. ಹಂತ ಹಂತವಾಗಿ ಆ ಮನೆ ತುಂಬ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈಗ ಏನಾಯಿತು ಅಂದರೆ ಅವ್ರಿಗೆ ಆ ಸೈಟಿನ ಮುಂದೆ ಇರ್ತಕ್ಕಂಥ ಸೈಟು ಈಗ ಅವ್ರಿಗೆ ಸೇಲ್ಗೆ ಬಂದಿದೆ. ಅವ್ರಿಗೆ ಇವಾಗ ಅದೊಂದು ಆಸೆ, ನಮ್ಮ ಮುಂದೆ ಇರೋ ಜಾಗ ತೊಗೊಂಬಿಡೋಣ ಅಂತ. ಆಗ ನನ್ನ ಕರೆಸಿದ್ರು, ಸರ್ ಇದು ಸೈಟ್ ತೊಗೊಂಬೋದಾ ನೋಡಿ ಅಂತ. ಅವಾಗ ಏನಾಯ್ತಪ್ಪ ಅಂದರೆ, ನಾನು ಆ ಸೈಟ್ ಹತ್ರ ಹೋದಾಗ ನನಗೆ ಗಮನಕ್ಕೆ ಬಂದಿದ್ದೇನೆಂದರೆ, ನಿಮಗೂ ಇದೆಲ್ಲ ಆಗ್ತಾ ಇರುತ್ತೆ, ನಿಮ್ಮ ಸೈಟ್ ಹತ್ರನೂ ನಿಮ್ಗೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಮ್ಗೆ ಅಟ್ಯಾಚ್ ಇರೋ ಜಾಗ ಕೊಟ್ಟರೆ ತೊಗೊಳೋಣ, ಅಟ್ಯಾಚ್ ಇರೋ ಜಾಗ ಕೊಟ್ಟರೆ ಒಂದು ಗಾರ್ಡನ್ ಮಾಡೋಣ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ವಿಷಯ ಇವತ್ತು ಇದು ಏನಪ್ಪ ಅಂದರೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನೀಟಾಗಿ ಸೌತ್ ವೆಸ್ಟ್ ಕಾರ್ನರಲ್ಲಿ ನಮಗೆ ಮನೆ ಬಂತು. ಸಂಪು ಈಶಾನ್ಯದಲ್ಲಿ ಬಂತು, ಬೋರ್ವೆಲ್ಲು ಈಶಾನ್ಯದಲ್ಲಿ ಬಂತು. ಇದೆಲ್ಲ ಕರೆಕ್ಟಾಗಿ ಆಗ್ತಾಯಿತ್ತು. ಗೇಟ್ ಬಂದು ನಾರ್ತ್ ಫೇಸಿಂಗ್, ಈಸ್ಟ್ ಫೇಸಿಂಗ್ ಯಾವುದಾದ್ರೂ ಇರಲಿ, ಗೇಟ್ ಈಶಾನ್ಯದಲ್ಲಿದೆ. ಇದು 2 ಫ್ಲೋರ್ ಕೆಲಸ ನಡೀತಾ ಇದೆ, ಇನ್ನು 3 ಅದ್ರ ಮೇಲೆ ಇನ್ನೊಂದು ಹಾಫು ಫ್ಲೋರ್ ಕೆಲಸ ಬಾಕಿ ಇತ್ತು. ಅವ್ರು ಏನಂದರೆ ಮಕ್ಕಳಿಗೆ ಯಾವ್ಯಾವ ಥರ ಬೇಕು ಎಲ್ಲ ನೀಟಾಗಿ, ಇಬ್ಬರು ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಏನೇನು ಬೇಕು, ಅವ್ರ ರೂಮ್ ಯಾವ ಥರ ಇರಬೇಕು, ಅವ್ರಿಗೆ ಯಾವ ಕಲರ್ ಟೈಲ್ಸ್ ಬೇಕು, ಇದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿ ಮಾಡಿ ಅವ್ರಿಗೆ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಇನ್ನೇನು ನೆಕ್ಸ್ಟ್ ಫ್ಲೋರ್ ಮೋಡ್ ಹಾಕಿ ಅದ್ರ ಮೇಲೆ ಒಂದು ಸಿಂಟ್ಯಾಕ್ಸ್ಗೆ ಒಂದು ರೂಮ್ಗೆ ಮಾಡಿದ್ರೆ ಮುಗೀತಾ ಕೆಲಸ. ಇವಾಗ ಇವ್ರಿಗೆ ಏನಾಯಿತು, ಈ ಸೈಟು ನಮಗೆ ಸೇಲಿಗೆ ಬಂದಿದೆ ಸರ್, ಈ ಸೈಟ್ ನಾವು ತೊಗೊಳೋಣವಾ ಅಂತ ಈಗ ನನಗೆ ಕೇಳ್ತಾ ಇದ್ದಾರೆ. ನಿಮಗೂ ಈ ಥರ ಪ್ರಶ್ನೆಗಳು ಬಂದಿರುತ್ತೆ, ನಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಜಾಗನ ಸೇಲಿಗೆ ಬಂದರೆ ತೊಗೊಳೋಣ ಅನಿಸ್ತಾ ಇರುತ್ತೆ. ಇಷ್ಟ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ನಮ್ಮ ಮನೆಯಿಂದ ಪೂರ್ವಕ್ಕೆ ಜಾಗ ಬಂತು, ಹೊಸ ಸೈಟ್ ಇನ್ನೊಂದು ಬಂದಿದೆ ಅಂತ ಇಟ್ಕೊಳ್ಳೋಣ. ಈ ಸೈಟ್ ತೊಗೊಂಡ್ರೆ ಏನಾಗುತ್ತೆ ನಮಗೆ, ಈ ಸಂಪ್ ಬಂದು ಈಶಾನ್ಯದಲ್ಲಿ ಇಲ್ಲಿ ಬರಬೇಕು, ಈ ಗೇಟು ಟೋಟಲ್ ನಮ್ಮ ಜಾಗಕ್ಕೆ ಈಶಾನ್ಯದಲ್ಲಿ ಬರಬೇಕು. ಈಗ ಇದು ಕ್ಯಾನ್ಸಲ್ ಆಗೋಯ್ತು ಗೇಟು, ನೋಡಿ ಇದು ಪೂರ್ತಿ ಹಿಂಗೆ ಓಪನ್ ಆಗುತ್ತೆ. ಸಂಪಲ್ಲಿ ಬಂತು. ಬೋರ್ವೆಲ್ ಏನು ಮಾಡೋದು, ಮೊದಲಿದ್ದಿದ್ದು ಸೈಟ್ಗೆ ಈಶಾನ್ಯದಲ್ಲಿ ಕರೆಕ್ಟಾಗಿದೆ. ಈಗ ಪಕ್ಕ ಸೈಟ್ ತೊಗೊಂಡ್ರಿ ಅಂದರೆ ನಮಗೆ ಅವಾಗ ಈ ಬೋರ್ವೆಲ್ಲು ಈ ಈಶಾನ್ಯದಲ್ಲೇ ಬರಬೇಕು. ಅರ್ಥ ಮಾಡ್ಕೊಳ್ಳಿ, ನಮಗೆ ಅಟ್ಯಾಚಿರೋ ಜಾಗ ಸಿಕ್ತು ಅಂದ ತಕ್ಷಣ ತೊಗೊಬಾರ್ದು. ಅದನ್ನು ಯಾರೋ ನಮ್ಮಂಥವ್ರು ವಾಸ್ತು ನೋಡೋರನ್ನ ಕರೆಸಿ ಅದನ್ನು ತೋರಿಸಿ ತೊಗೊಬೇಕು. ನಮ್ಗೆ ಅಟ್ಯಾಚ್ ಸಿಕ್ತು ಸರ್, ಮುಂದ್ಗಡೆ ಏನೋ ಪೂರ್ವ ಬೆಳೆದ್ರೆ ಒಳ್ಳೇದು, ಉತ್ತರ ಬೆಳೆದ್ರೆ ಒಳ್ಳೇದು ಅಂತ ತೊಗೊತಾ ಇದ್ದೀರಾ, ತೊಗೊಳ್ಳಿ, ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಸಿಂಪಲ್ ಅರ್ಥ ಮಾಡ್ಕೊಂಬಿಡಿ. ಈಗ ಇಲ್ಲಿ ನಮ್ಮ ಮನೆ ಇದೆ, ಈ ಜಾಗದಲ್ಲಿ ನಾವು ಮನೆ ಕಟ್ಟಂಗಿಲ್ಲ. ನೀವು ಅಲ್ಲಿ ಜಾಗದಲ್ಲಿ ಮನೆ ಕಟ್ಟಬೇಕು ಅಂದರೆ ನೀವು ಏನಿಲ್ಲಿ ಮನೆ ಕಟ್ತಾ ಇದ್ದೀರಲ್ವ, ನೀವು ಫಸ್ಟ್ ಈಸ್ಟು ನಾರ್ತು ಈ ಕಾರ್ನರ್ಗೆ ಬರ್ಬೇಕು ನಾವು. ಅಂದರೆ ಇವಾಗ ಇದು ಕರೆಕ್ಟಾಗಿದೆ, ಸೌತ್ ವೆಸ್ಟ್ ಕಾರ್ನರಲ್ಲಿ ಮನೆ ಇದೆ, ಕರೆಕ್ಟಾಗಿದೆ. ನಾವು ಪಕ್ಕದ ಸೈಟ್ ತಗೊಂಡ್ರೆ, ಉತ್ತರದಾಗಲಿ ಪೂರ್ವದಾಗಲಿ ಪಕ್ಕದ ಸೈಟ್ ತೊಗೊಂಡ್ರೆ ನಾವು ಅದನ್ನು ಖಾಲಿ ಬಿಡಬೇಕು. ಯಾವಾಗ? ಲೈಫ್ ಟೈಮ್ ಖಾಲಿ ಬಿಡಬೇಕು, ಅದನ್ನು ಕಟ್ಟಾಗೇ ಇಲ್ಲ. ಅದನ್ನೇನಾದರೂ ಕಟ್ಟಿದ್ರೆ ಇವಾಗ ನೋಡ್ರಿ, ಪಾಪ ಅವ್ರ ಮಕ್ಳಿಗೆ ಹೆಂಗೆ ಬೇಕು, ಯಜಮಾನಮ್ಮನವ್ರಿಗೆ ಹೆಂಗೆ ಬೇಕು, ಯಜಮಾನಪ್ಪಂಗೆ ಹೆಂಗೆ ಬೇಕು, ಆ ಥರ ಮನೆ ಅವ್ರ ಟೇಸ್ಟ್ ತಕ್ಕಂತೆ ಇಲ್ಲಿ ಕಟ್ಟಿದ್ದಾರೆ. ಇದು ಕರೆಕ್ಟ್ ಆಯಿತು. ಈಗ 2 ವರ್ಷ ಬಿಟ್ಕೊಂಡು ಇಲ್ಲಿ ಮನೆ ಕಟ್ಟಿದ್ರು ಅಂತ ಇಟ್ಕೊಳ್ಳಿ, ಅವಾಗ ನಮ್ಗೆ ಈ ಮನೆಗೆ ಪೂರ್ವ ಭಾರ ಬೀಳುತ್ತೆ. ಇದನ್ನು ಅರ್ಥ ಮಾಡ್ಕೊಬೇಕು ನಾವು. ಪೂರ್ವ ಭಾರ ಬಿದ್ದ ತಕ್ಷಣ ಈ ಮನೆ ವಾಸ್ತುಗೆ ಬರಲ್ಲ. ಅದೇ ರೀತಿ ಉತ್ತರ ಕಟ್ಟಿದ್ರು ಅಷ್ಟೇ, ಉತ್ತರ ಕಟ್ಟಿದ್ರು ನಮಗೆ ಈ ಮನೆ ವಾಸ್ತುಗೆ 100% ಇರ್ತಕ್ಕಂಥ ಮನೆ ಆಗ ಒಡೆದೋಗುತ್ತೆ, ಆಗ ವಾಸ್ತುಗೆ ಬರಲ್ಲ. ಏನಕ್ಕೆ ಅಂದರೆ ನಮ್ಮ ಮನೆಗೆ ನಮ್ಮದೇ ಬೇರೆಯವ್ರ ಜಾಗ ಇದ್ದು ಅವ್ರ ಮನೆ ಕಟ್ಟಿದ್ರೆ ಪಕ್ಕ ಸೈಟಲ್ಲಿ ನಮ್ಗೆ ತೊಂದರೆ ಇಲ್ಲ. ನಾವೇ ಪಕ್ಕದ ಸೈಟಲ್ಲಿ ತೊಗೊಂಡು ಅಲ್ಲಿ ಮನೆ ಕಟ್ಟಿಲ್ಲ ಅಂದರೆ ಓಕೆ, ನಾರ್ತ್ಗಾಗಲಿ ಈಸ್ಟ್ಗಾಗಲಿ ಮನೆ ಕಟ್ಟಿಲ್ಲ, ಪೂರ್ವ ಆಗಲಿ ಉತ್ತರ ಆಗಲಿ ಮನೆ ಕಟ್ಟಿದಿರ ನೀವು ಖಾಲಿ ಜಾಗ ಮಾಡ್ಕೊಳ್ಳಿ, ನಾನೇನು ಬೇಡ ಅನ್ನಲ್ಲ. ಆದರೆ ಎಷ್ಟು ದಿನ ಮಾಡ್ಕೊಬೇಕು? ಲೈಫ್ ಟೈಮ್ ಇರಬೇಕಿದೆ. ಯಾವ ರೀತಿ ಉತ್ತರ ಮತ್ತು ಪೂರ್ವ ಎಷ್ಟು ಖಾಲಿ ಜಾಗ ಬಿಟ್ಟರೆ ಅಷ್ಟು ಒಳ್ಳೆಯದು. ಇಲ್ಲ ಸರ್, ನನಗೆ ಯಾಕೆಂದರೆ ಇದು ಸಿಟಿ ಒಳಗೈತೆ, ಜಾಗ ವೇಸ್ಟ್ ಆಗ್ತಾ ಇದೆ, ನಾನು ಅಲ್ಲಿ ಬಾಡಿಗೆ ಮನೆ ಮಾಡ್ತೀನಿ ಅಂದಾಗ ನೀವು ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಬೇಕು. ಇಲ್ಲಿ ನಿಮ್ಗೆ ಏನು ಅನುಕೂಲ ಏನೇನು ಬೇಕು ಅದೆಲ್ಲ ಮಾಡ್ಕೊಂಡಿರ್ತೀರಾ. 2 ವರ್ಷಕ್ಕೆ ಇಲ್ಲಿ ಮನೆ ಕಟ್ಟಿದ ತಕ್ಷಣ ಈ ಮನೆ ರೈಸ್ ಆಗ್ತಿದ್ದಂಗೆ ಈ ಮನೆನ ತುಳಿದಾಕ್ಬಿಡುತ್ತೆ. ಹಾಗಾಗಿ ನೀವು ಫಸ್ಟು ಪಕ್ಕದ ಸೈಟ್ ತೊಗೊಬೇಕಾ ಯೋಚನೆ ಮಾಡಿ. 1 ವರ್ಷ ಅಲ್ಲ 2 ವರ್ಷ ಕಾದು ನೋಡಿ ಕೊಡ್ತಾರಾ ಇಲ್ವಾ. ಇಲ್ಲ ಬೇಡ, ಅವರು ಕೊಡಲ್ಲ ಅಂದರೆ ನಮ್ದು ಏನೈತೆ 30-40 ಐತಾ 40-60 ಐತಾ ಅದರಲ್ಲಿ ಮನೆ ಕಟ್ಕೊಳ್ಳಿ. ಪಕ್ಕದ ಸೈಟ್ ಇದನ್ನ ನಾವು ಮನೆ ಕಟ್ಟಿದ್ಮೇಲೆ ಇದನ್ನ ತೊಗೊಳಕ್ ಹೋಗ್ಬೇಡಿ, ಇಲ್ಲ ತೊಗೊಂಡ್ರೆ ಖಾಲಿ ಬಿಡಿ. ಪೂರ್ವ ಇದು ರೈಸ್ ಆಗ್ತಿದ್ದಂಗೆ ಈ ಮನೆನ ತುಳಿದಾಕ್ಬಿಡುತ್ತೆ. ಹಾಗಾಗಿ ನಮ್ಮ ನಮ್ಮ ಸೈಟ್ಗಳಿಗೆ ಉತ್ತರದಲ್ಲಾಗಲಿ ಪೂರ್ವದಲ್ಲಾಗಲಿ ಅಟ್ಯಾಚ್ ಸೈಟ್ ಸೇಲ್ಗಿದೆ ಅಂದರೆ ಫಸ್ಟ್ ಅದನ್ನು ಖಾಲಿ ಬಿಡಬೇಕು. ಆ ಥರ ಇದ್ದರೆ ಮಾತ್ರ ಸೈಟ್ ತೊಗೊಳ್ಳಿ. ಒಂದು. ಎರಡನೇದು, ಇಲ್ಲಿ ನಮ್ಮ ಮನೆ ಇದೆ, ನಮ್ಮ ಸೈಟ್ ಕರೆಕ್ಟಾಗಿದೆ, ಪೂರ್ವದಲ್ಲೊಂದು ಖಾಲಿ ಸೈಟ್ ಅಲ್ಲ ಮನೆ ಕಟ್ಟಿರೋ ಅಂಥ ಸೈಟ್ ಇದೆ, ಇಲ್ಲ ಉತ್ತರದಲ್ಲಿ ಒಂದು ನಮ್ಗೆ ಅಟ್ಯಾಚ್ ಇರೋ ಅಂಥ ಸೈಟಲ್ಲಿ ಮನೆ ಇದೆ ಅಂದರೆ ಆ ಸೈಟ್ನ ತೊಗೊಬಾರ್ದು. ಅದು ತೊಗೊಂಡು ಡೇಟಿಂದ ನಿಮಗೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾರಿಗೇ ಆಗಲಿ ಪೂರ್ವದ ಕಡೆ ಇರ್ತಕ್ಕಂಥ ಸೈಟು ತೊಗೊಂಡ್ರೆ ಖಾಲಿ ಬಿಡಬೇಕು, ಅದರಲ್ಲಿ ಮನೆ ಕಟ್ಟಕ್ಕೆ ಬರಲ್ಲ. ಇಲ್ಲ ನೀವು ಮನೆ ಕಟ್ತೀರಾ, ಇಲ್ಲಿ ಮನೆ ಕಟ್ಟಿ ಈ ಮನೆ ಬಾಡಿಗೆ ಕೊಟ್ಬಿಡಿ, ಇಲ್ಲಿ ನಿಮ್ಗೆ ಹೆಂಗ್ ಬೇಕೋ ಹಂಗೆ ಮತ್ತೆ ಕಟ್ಕೊಬೇಕು. ಈ ಮನೇನ ಬಾಡಿಗೆ ಕೊಟ್ಬಿಟ್ಟು ಇಲ್ಲಿ ಬಂದರೆ ನೀವು ನಮಗೆ ಅಂದರೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ನಮ್ಮದೇ ಬಿಲ್ಡಿಂಗ್ ಇದ್ರೆ ತುಂಬ ಒಳ್ಳೆಯದು. ಉತ್ತರಕ್ಕೆ ಪೂರ್ವಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಬಿಲ್ಡಿಂಗ್ ಇರಬಾರ್ದು. ಪಕ್ಕದವ್ರದ್ದು ಮನೆ ಇದ್ದರೆ ನಮಗೆ ತೊಂದರೆ ಇಲ್ಲ, ನಮ್ಮದೇ ಬಿಲ್ಡಿಂಗು ನಾರ್ತ್ಗಾಗಲಿ ಈಸ್ಟ್ಗಾಗಲಿ ಇದ್ದರೆ ನಮ್ಮನ್ನ ಅಲ್ಲಿ ಅದು ತುಳ್ಕೊಂಡು ಹೋಗ್ತಾ ಇರ್ತದೆ. ಈಗ ನಾವು ನಮ್ಮ ಸೈಟ್ಗೆ ಪೂರ್ವ ಮತ್ತು ಉತ್ತರ ಜಾಗದ್ದು ಅಟ್ಯಾಚ್ ಇರೋಂಥ ಸೈಟ್ ಬಗ್ಗೆ ಮಾತಾಡಿದ್ರಿ. ಇವಾಗ ನಮಗೆ ನಮ್ಮ ಸೈಟಿದ್ದ ದಕ್ಷಿಣ ಮತ್ತು ಪಶ್ಚಿಮ, ಸೌತ್ ಆ್ಯಂಡ್ ವೆಸ್ಟಲ್ಲಿರ್ತಕ್ಕಂಥ ಸೈಟ್ ಏನಾದರೂ ತೊಗೊಂಡ್ರೆ ಅದರ ರಿಸಲ್ಟ್ ಯಾವ ಥರ ಇರುತ್ತೆ ಅಂದರೆ, ನೋಡ್ರಿ, ಈ ದಕ್ಷಿಣದಲ್ಲಿರ್ತಕ್ಕಂಥ ಸೈಟ್ ತೊಗೊಂಡ್ರೆ ನಮ್ಗೆ ಇದು ಖಾಲಿ ಇದೆ ಅಂತ ಇಟ್ಕೊಳ್ಳೋಣ.
ಮನೆ ಅಂದರೆ ಬಿಲ್ಡಿಂಗ್ ಕಟ್ಟಿಲ್ಲ, ನಾವು ಈ ಸೈಟಲ್ಲಿ ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀರಿ, ನಮ್ಮ ಸೈಟ್ಗೆ ದಕ್ಷಿಣದಲ್ಲಿರ್ತಕ್ಕಂಥ ಸೈಟು ಖಾಲಿ ಸೈಟ್ ಇದೆ ಅಂತ ಇಟ್ಕೊಳ್ಳಿ. ಆವಾಗ ನಾವು ಆ ಸೈಟ್ನ ತೊಗೊಬಾರ್ದು. ಏನಕ್ಕೆ ಅಂದರೆ ನಾರ್ತ್ ಇದು ಆಲ್ರೆಡಿ ನಾವು ಮನೆ ಕಟ್ಬಿಟ್ಟಿರ್ತೀರಿ, ಸೌತ್ ಖಾಲಿ ಸೈಟು ರಿಜಿಸ್ಟ್ರೇಷನ್ ಅಗ್ರಿಮೆಂಟ್ ಇಲ್ಲ ಟೋಕನ್ ಕೊಟ್ಟಿದ್ದ ದಿನನೇ ನಿಮ್ಗೆ ರಿಸಲ್ಟ್ ಬರುತ್ತೆ, ನೆಗೆಟಿವ್ ರಿಸಲ್ಟ್ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಅದೇ ನೀವು ಇಲ್ಲೊಂದು ಬಿಲ್ಡಿಂಗ್ ಇದೆ ನೋಡಿ, ನಮ್ದು ಒಂದು 2 ಫ್ಲೋರ್ ಇದೆ ಅಂದರೆ ಇದು ಅಟ್ಲೀಸ್ಟ್ 2 ಫ್ಲೋರ್ ಇಲ್ಲ 3 ಫ್ಲೋರ್ ಅಂದರೆ ನಾವಿರೋ ಬಿಲ್ಡಿಂಗ್ಗಿಂತ ನಮ್ಮ ಸೈಟ್ಗಿಂತ ಸೌತಲ್ಲಿರೋ ಅಂಥ ಸೈಟಲ್ಲಿ ಮನೆ ಇದ್ದರೆ ನಾವು ಏನು ಮನೆ ಕಟ್ಟಿದ್ದೀರಿ ಈಗ ಅದಕ್ಕಿಂತ ಒಂಚೂರು ತೂಕ ಜಾಸ್ತಿ ಇರೋ ಥರ, ಅಂದರೆ ಇದು 2 ಫ್ಲೋರ್ ಇದೆ ಅಂದರೆ ಇದು ಅಟ್ಲೀಸ್ಟ್ 2 ಫ್ಲೋರ್ ಇರಬೇಕು. ಇದು 2 ಫ್ಲೋರ್ ಇದೆ, ಇದು 3 ಫ್ಲೋರ್ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಇನ್ನೊಂದು ಇದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಂದರೆ, ಇಲ್ಲಿ ಮನೆ ಇದೆ 3 ಫ್ಲೋರೋ 4 ಫ್ಲೋರೋ ಮನೆ ಇದೆ, ನಮ್ಮದು 2 ಫ್ಲೋರ್ ಇದೆ ಅಂತ ಇಟ್ಕೊಳ್ಳಿ. ಈ 3 ಫ್ಲೋರು 4 ಫ್ಲೋರು ಮನೆ ಹಳೇ ಬಿಲ್ಡಿಂಗ್ ಇರ್ತದೆ, ಅರ್ಥ ಆಯ್ತಾ? ಆ ಹಳೇ ಬಿಲ್ಡಿಂಗ್ ಇದ್ದಾಗ ಏನಾಗುತ್ತೆ, ನೀವು ಪರ್ಚೇಸ್ ಮಾಡಿಬಿಟ್ಟು ಹೊಸ ಬಿಲ್ಡಿಂಗ್ ಮಾಡೋಕ್ಕೆ ಇದನ್ನ ಯಾವತ್ತು ಡೆಮಾಲಿಷ್ ಮಾಡ್ತೀರೋ ಅವತ್ತು ನಿಮಗೆ ನೆಗೆಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಅದು ಬಂದ ತಕ್ಷಣ ಮೆಡಿಕಲ್ ಬಂದ್ಬಿಡುತ್ತೆ, ಯಾಕೆಂದರೆ ಸೌತ್ ಪೂರ್ತಿ ಡೌನ್ ಆಗಿಬಿಡುತ್ತೆ. ನೀವು ತೊಗೊಂಡಾಗ ಬಿಲ್ಡಿಂಗ್ ಇತ್ತು ಅಂತ ಇಟ್ಕೊಳ್ಳಿ, ಅದನ್ನು ತೊಗೊಂಡು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸದು ಕಟ್ಟೋಣ ಅಂತ ಡೆಮಾಲಿಷ್ ಮಾಡ್ತಿದ್ದಂಗೆ ನಿಮ್ಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಹೇಳ್ತೀರಿ ಅಂದರೆ, ನಮ್ಮ ಸೈಟ್ಗಿಂತ ದಕ್ಷಿಣಕ್ಕೆ ಸೈಟ್ ಖಾಲಿ ಜಾಗ ಇದ್ದರೆ ಬೇಡನ, ಧರ್ಮಕ್ಕೆ ಕೊಟ್ಟರು ಅವ್ರು ಫ್ರೀಯಾಗಿ ಕೊಟ್ಟರು ನಮಗೆ ಬೇಡ. ಅದೇ ಬಿಲ್ಡಿಂಗ್ ಇದೆ ಸರ್, ಅದನ್ನು ಒಳಗೆ ಕೆಡೋದೇನಿಲ್ಲ, ಹೊಸ ಬಿಲ್ಡಿಂಗ್ ಇದೆ ಅಂದರೆ 100% ತೊಗೊಳ್ಳಿ, ನಮಗೆ ಬಲ ಜಾಸ್ತಿ. ನಮಗೆ ದಕ್ಷಿಣಕ್ಕೆ ಹೈಟ್ ನಮ್ಮದೇ ಬಿಲ್ಡಿಂಗ್ ಇದ್ದಷ್ಟು ನಮ್ಗೆ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇನ್ನು ನಮಗೆ ಪಶ್ಚಿಮದಲ್ಲೂ ಅಷ್ಟೇ ಖಾಲಿ ಸೈಟ್ ಇದೆ ಸರ್ ಅಂದ್ರೂ ಸರ್ 1000 ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾರೆ ಅಂತ ನನಗೆ ಫೋನ್ ಮಾಡ್ತಾರೆ. 1000 ರೂಪಾಯಿ ಕಡಿಮೆ ಇಲ್ಲ, ಫ್ರೀಯಾಗಿ ಕೊಡ್ತೀನಿ ಅಂದರೂ ಮುಟ್ಬೇಡಿ. ಖಾಲಿ ಇದ್ದರೆ ನಮ್ಮ ಸೈಟ್ಗಿಂತ ಪಶ್ಚಿಮದಲ್ಲಿ ಖಾಲಿ ಜಾಗ ಇದ್ದರೆ ಅವ್ರು ಫ್ರೀಯಾಗಿ ಕೊಟ್ಟರು ನಮಗೆ ಬೇಡ. ನಾವು ಚೆನ್ನಾಗಿದ್ದರೆ ನಾಲ್ಕಾರು ಪ್ರಾಪರ್ಟಿನ ಸಂಪಾದನೆ ಮಾಡ್ಬೋದು, ನಾವೇ ಇಲ್ಲ ಅಂದರೆ ಏನು ಮಾಡೋಣ. ಹಾಗಾಗಿ ಈಗ ಏನು ನಾನು ದಕ್ಷಿಣದಲ್ಲಿ ಹೇಳಿದ್ನೋ ಅದೇ ರೀತಿ ಪಶ್ಚಿಮದಲ್ಲೂ ಅಷ್ಟೇ, ನಮ್ಮ ಮನೆಗಿಂತ ಒಂದು ಫ್ಲೋರ್ ಜಾಸ್ತಿ ಇದ್ದಷ್ಟು ನಮಗೆ ಬಲ ಜಾಸ್ತಿ, ನಮ್ಮದೇ ಬಿಲ್ಡಿಂಗು, ಅರ್ಥ ಆಯ್ತಾ? ಅದೇ ಖಾಲಿ ಸೈಟ್ ಇದೆ ಸರ್, ಹಳೆ ಬಿಲ್ಡಿಂಗ್ ಇದೆ, ಅದನ್ನು ಕೆಡುತ್ತೀನಿ ಅಂದರೆ ಇದನ್ನು ಯಾವಾಗ ಕೆಡುತ್ತೀರೋ ಇಮ್ಮಿಡಿಯೇಟ್ಲಿ ರಿಸಲ್ಟ್ ಬರುತ್ತೆ ನಮಗೆ. ಹಾಗಾಗಿ ಪಶ್ಚಿಮದಲ್ಲೂ ಅಷ್ಟೇ ನಮಗೆ ಹೈಟ್ ನಮಗಿಂತ ನಮ್ಮ ಮನೆಗಿಂತ ಒಂದು ಫ್ಲೋರ್ ಹೈಟ್ ಇದ್ದರೆ ನಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಗೆ ಏನಾದರೂ ನಮ್ಮ ಸೈಟ್ಗೆ ಆ ಕಡೆ ಈ ಕಡೆ ಅಂದರೆ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಸೈಟ್ ಅಟ್ಯಾಚ್ ಇದೆ ಸರ್, ನಾನು ತೊಗೊತಾ ಇದ್ದೀನಿ, ಒಂದು ಫೋನ್ ಮಾಡಿ, ನಾನು ಬಂದು ನೋಡ್ತೀನಿ. ಯಾಕೆಂದರೆ ನೀವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿದ್ದರೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದು ಸರಿ ಒಬ್ಬ ವಾಸ್ತವನ ಕರೆಸಿ ಅವ್ರನ್ನ ಅದಕ್ಕೆ ತೋರಿಸ್ಬಿಟ್ಟು ತೊಗೊಳೋಣ ಅಂತ ಮಾಡಿ. ಮತ್ತೆ ನಾವು ಸರ್ ಇಲ್ಲಿ ಬಿಟ್ಟು 2 ಸೈಟಿಂದ ಮುಂದೆ ಇದೆ ಅಂತ ಇಟ್ಕೊಳ್ಳಿ ಖಾಲಿ ಸೈಟು, ಸ್ವಲ್ಪ ಒಂದು 300 ಅಡಿ ಗಂಟ ಇದನ್ನು ಫಾಲೋ ಮಾಡಿ, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಫಾಲೋ ಮಾಡಿ.
300 ಅಡಿಗಿಂತ ದೂರ ಇದ್ದರೆ ಆವಾಗ ನಮ್ಗೆ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಫಸ್ಟು ನಮ್ಮ ಮನೆ ಸುತ್ತಮುತ್ತ ನಮಗೆ ಖಾಲಿ ಜಾಗ ಎಲ್ಲಿರಬೇಕು, ಬರ್ತಿ ಎಲ್ಲಿರಬೇಕು, ತೂಕ ಎಲ್ಲಿರಬೇಕು ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ನಮ್ಮ ಅಟ್ಯಾಚ್ ನಮ್ಮ ಸೈಟಿಗೆ ಪಕ್ಕದಲ್ಲಿರೋ ಸೈಟ್ ಕೊಡ್ತಾ ಇದ್ದಾರೆ, ನಾವು ಸೈಟ್ ದೊಡ್ಡದು ಮಾಡ್ಕೊಳ್ಳೋಣ ಅಂತ ಆ ಥರ ಪಡಬೇಡಿ. ಆ ಥರ ಏನಿದ್ರೆ ಖಂಡಿತವಾಗೂ ಫೋನ್ ಮಾಡಿ. ನಿಮ್ಮೂರು ಯಾವುದೇ ಇರ್ಬೋದು, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡಿ ಅದ್ರ ಬಗ್ಗೆ ನಾನು ಪೂರ್ತಿ ಚೆಕ್ ಮಾಡಿ ನಾನು ನಿಮಗೆ ತೊಗೊಂಬೋದಾ ಬೇಡ ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ಯಾರಾದರೂ ಮನೆ ಕಟ್ತಾ ಇರೋರಿದ್ದರೆ ನನಗೆ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ಸರ್ ನನ್ನ ಫ್ರೆಂಡ್ ಫಾರ್ವರ್ಡ್ ಮಾಡಿದ್ರು ನಿಮ್ಮ ವಿಡಿಯೋ, ನಮ್ಮ ರಿಲೇಟಿವ್ ಅವ್ರು ಕಳಿಸಿದ್ರು, ನಿಮ್ಮದೊಂದು ವಿಡಿಯೋ ಶೇರ್ ಮಾಡಿದ್ರು, ಹಾಗಾಗಿ ಮಾಡ್ತಾ ಇದ್ದೀನಿ. ಯಾರು ಕಳಿಸಿದ್ರು? ನಾಗರತ್ನನ ಯಾರೋ ಕಳಿಸಿದ್ರು, ರಾಜು ಅನ್ನೋರು ಕಳಿಸಿದ್ರು. ಈ ನಾಗರತ್ನ ಯಾರು, ರಾಜು ಯಾರು ನನಗೆ ಗೊತ್ತೇ ಇಲ್ಲ. ನನ್ನ ವಿಡಿಯೋ ನೋಡಿ ನಾನು ಹೇಳೋದು ಇಷ್ಟೇ ನೋಡಿ ಸರ್, ನನ್ನ ಸರ್ಕಲಲ್ಲಿ ನನ್ನ ಫ್ರೆಂಡ್ ಯಾರೋ ಒಬ್ರು ಚೆನ್ನಾಗಿರ್ಬೇಕು ಅಂದರೆ ಯಾರಾದರೂ ಮನೆ ಕಟ್ತಾ ಇದ್ರೆ ಅವ್ರಿಗೆ ಈ ಥರ ವಿಡಿಯೋನ ಶೇರ್ ಮಾಡಿ. ನಾವು ಅವ್ರ ಹಣಕಾಸು ಹೆಲ್ಪ್ ಮಾಡ್ಬೇಕಂತೇನಿಲ್ಲ, ಅದಕ್ಕಿಂತ ದೊಡ್ಡದಿದೆ. ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ, ಗೊತ್ತಿದ್ರೆ 100% ಫಾಲೋ ಮಾಡ್ತಾರೆ. ಗೊತ್ತಿರಲ್ಲ, ಮನೆ ಕಟ್ತಾ ಇರೋರಿಗೆ ನಿಮ್ಮ ರಿಲೇಟಿವ್ ಅವ್ರು ಏನಾದರೂ ಕಷ್ಟದಲ್ಲಿದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರು ಏನು ಮಾಡಿದ್ರು ಏಳಿಗೆ ಆಗ್ತಾ ಇಲ್ಲಪ್ಪ, ಯಾಕೋ ಆ ಮನೆಗೆ ಹೋದಾಗಿಂದ ಚೆನ್ನಾಗಿ ಆಗ್ತಾ ಇಲ್ಲ, ಅವನು ಮೊದಲು ಎಷ್ಟು ಚೆನ್ನಾಗಿದ್ದ, ಯಾಕೋ ಡಿಮ್ ಆಗ್ತಾ ಇದ್ದಾನೆ ನಮ್ಮ ಹುಡುಗ ಒಬ್ಬ, ಯಾಕೋ ನಮ್ಮ ರಿಲೇಟಿವ್ ಅವರೊಬ್ರು ತುಂಬ ಕಷ್ಟ ಆಗಿದ್ದಾರೆ ಅಂತಾರಲ್ವ, ಅಂಥವ್ರಿಗೆ ನೀವೇನು ಮಾಡಬೇಡಿ, ನಮ್ಮ ವಿಡಿಯೋನ ಶೇರ್ ಮಾಡಿಬಿಡಿ. ಅಲ್ಲಿಗೆ ಅವರು ಅದನ್ನ ನೋಡಿದ ತಕ್ಷಣ ಅವ್ರ ಕರ್ಮ ಅರ್ಧ ಕಡಿಮೆ ಆಗುತ್ತೆ, ಅವ ನಮ್ಗೆ ಪಾಸಿಟಿವ್ ಬರುತ್ತೆ. ನನ್ನಿಂದ ನೀವು ಯಾರು ವಿಡಿಯೋ ಶೇರ್ ಮಾಡ್ತೀರಾ ಅದರಲ್ಲಿ 50% ಭಗವಂತ ನಿಮಗೆ ಕೊಟ್ಟೇ ಕೊಡ್ತಾನೆ. ಇಲ್ಲಿ ನಮ್ಮ ಫ್ರೆಂಡ್ ಸರ್ಕಲ್ ಅವರು ಚೆನ್ನಾಗಿರ್ಬೇಕು, ನಮ್ಮ ರಿಲೇಟಿವ್ ಅವರು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇಷ್ಟು ಹೇಳ್ತಾ ಏನಾದರೂ ನಿಮಗೆ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ. ನಿಮ್ಗೆ ಏನಾದರೂ ನಮ್ಮ ವಿಡಿಯೋದಲ್ಲಿ ಹೌದು ನಿಜ ಇವ್ರು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇದೆ ಅಂದರೆ ಲೈಕ್ ಕೊಡಿ. ಇನ್ನೇನಾದರೂ ನಿಮಗೆ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಏನಾದರೂ ಮಾತಾಡಬೇಕಿದ್ರೆ ಫೋನ್ ಮಾಡಿ. ನಿಮ್ಮ ಕಮೆಂಟ್ಸ್, ನಿಮಗೆ ಈ ವಿಡಿಯೋ ಅರ್ಥ ಆಯ್ತಾ? ಕಮೆಂಟ್ಸ್ ಹೌದು ನಮ್ಗೆ ಅರ್ಥ ಆಯಿತು, ನಮ್ಮ ರಿಲೇಟಿವ್ ನಮ್ಮ ಮನೆ ಈ ಥರ ಇದೆ, ನನ್ನ ಜಾಗ ಖಾಲಿ ಜಾಗ, ನನ್ನ ಮನೆಯಿಂದ ನಮ್ಮ ಹೊಲ ಈ ಕಡೆ ಇದೆ, ತೋಟ ಈ ಕಡೆ ಇದೆ, ಇದು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನನಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮ ಮುಂದೆ ಬಂದು ನಿಂತ್ಕೊತೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸೋಣ. ನಮಸ್ಕಾರ.